ಇನ್ನು Shimoga ದಲ್ಲಿ ಪ್ರಿಯತಮೆ ಸೌಮ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಶವ ಹೂತಿಟ್ಟಂತಹ ಸ್ಥಳಕ್ಕೆ ಆರೋಪಿಯನ್ನ ಕರ್ಕೊಂಡು ಬಂದಿದ್ದಾರೆ. ಸದ್ಯಕ್ಕೆ ಶವ ಹೂತಿಟ್ಟಂತಹ ಜಾಗಕ್ಕೆ ಆರೋಪಿ ಸೃಜನ್ನನ್ನ ಖಾಕಿ ಟೀಮ್ ಕರ್ಕೊಂಡು ಬಂದಿದೆ. ಈಗ ಶವವನ್ನ ಹೊರತೆಗೆದು ಮರಣೋತ್ತರ ಪರೀಕ್ಷೆ ಆಗಬೇಕು. ಅದಾದ ನಂತರ ಉಳಿದ ತನಿಖೆ. ಮುಂಬಾಳು ಗ್ರಾಮದ ಮದ್ಲೇಸರ ರಸ್ತೆಯಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಈಗ ಸಾಗರ ತಾಲೂಕಿನ ಮುಂಬಾಳು ಗ್ರಾಮದ ಮದ್ಲೇಸರ ರಸ್ತೆ, ಇಲ್ಲೇ ಆಕೆಯ ಮೃತದೇಹವನ್ನ ನಾನು ಹೂತಿಟ್ಟಿದ್ದೀನಿ ಅಂತ ಹೇಳಿ ಈ ಸೃಜನ್ ಹೇಳ್ಕೊಂಡಿದ್ದಾನೆ. ಈಗ ಸಾಗರದ ಉಪವಿಭಾಗಾಧಿಕಾರಿ ಸ್ಥಳಕ್ಕೆ ಬಂದಿದ್ದಾರೆ. ವಿಧಿವಿಜ್ಞಾನ ಪ್ರಯೋಗಾಲಯದ ವೈದ್ಯರು ಕೂಡ ಇದ್ದಾರೆ. ಸ್ಥಳದಲ್ಲೇ ಮರಣೋತ್ತರ ಪರೀಕ್ಷೆಯನ್ನ ಈಗ ವೈದ್ಯರು ನಡೆಸ್ತಾರೆ. ಸಾಗರ ಉಪವಿಭಾಗಾಧಿಕಾರಿಯಾಗಿರುವಂತಹ ಯತೀಶ್ ಅವರ ನೇತೃತ್ವದಲ್ಲಿನೇ ವಿಧಿವಿಜ್ಞಾನ ಪ್ರಯೋಗಾಲಯದ ವೈದ್ಯರು ಕೂಡ ಈಗ ಬಂದಿದ್ದಾರೆ. ಅಲ್ಲೇ ಸ್ಥಳದಲ್ಲೇ ಒಂದು ಟೆಂಟ್ ರೀತಿಯಲ್ಲಿ ಹಾಕೊಂಡಿದ್ದಾರೆ. ಅಲ್ಲೇನೆ ಶವವನ್ನು ಹೊರತೆಗೆದು ಆಕೆಯ ಮೃತದೇಹದ ಮರಣೋತ್ತರ ಪರೀಕ್ಷೆ ಕೂಡ ನಡೆಯುತ್ತೆ. ಯಾಕಂದ್ರೆ ಈ ಹಿಂದೆ ಕೊಲೆ ಮಾಡಿ ನಂತರ ನಾನು ಸೌಮ್ಯಾಳ ಮೃತದೇಹವನ್ನ ಇದೇ ಜಾಗದಲ್ಲಿ ಹೂತಿಟ್ಟೆ ಅನ್ನುವಂಥದ್ದನ್ನ ಒಪ್ಕೊಂಡಿದ್ದಾನೆ ಈಗಾಗಲೇ ಆ ಆರೋಪಿ. ಸೃಜನ್ ಮತ್ತು ಸೌಮ್ಯ ಕಳೆದ 2.5 ವರ್ಷದಿಂದನೂ ಪ್ರೀತಿಸ್ತಾ ಇದ್ರಂತೆ. ಅದಾದ ನಂತರ ಏನೋ ಜಾತಿ ಕಾರಣಕ್ಕೋಸ್ಕರ ಮದುವೆ ಆಗೋದಿಲ್ಲ ಅಂತ ಹೇಳಿ ಸೃಜನ್ ಹೇಳಿದಾನೆ. ಅದಾದ ನಂತರ ಸೌಮ್ಯ ಇಲ್ಲ, ನಿನ್ನ ನನ್ನ ಮದುವೆ ಆಗಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ಲಂತೆ. ಮೊನ್ನೆ ಮೀಟ್ ಮಾಡಿದ್ದಾರೆ, ಇಬ್ರು ಕೂಡ ಮಾತಾಡಿದ್ದಾರೆ. ಆ ಟೈಮ್ನಲ್ಲಿ ಸೌಮ್ಯ ಇಲ್ಲ ಇಲ್ಲ ನಾನು ನಿನ್ನ ಜೊತೆಗೇನೆ ಬರ್ತೀನಿ, ಕರ್ಕೊಂಡು ಹೋಗು ನನ್ನನ್ನು ಅಂತ ಹೇಳಿ ಸೃಜನ್ಗೆ ಹೇಳಿದಾಳೆ. ಆಗ ಸಿಟ್ಟಿಗೆದ್ದಂತಹ ಸೃಜನ್ ಈಕೆಯ ಮೇಲೆ ಹಲ್ಲೆ ಮಾಡಿದಾನೆ. ಆ ಹಲ್ಲೆಯಿಂದಾಗಿ ಆಕೆ ಸಾವನ್ನಪ್ಪಿದಾಳಂತೆ. ಅದಾದ ನಂತರ ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗದೆ ಸೃಜನ್ ಆಕೆಯ ಮೃತದೇಹವನ್ನು ಅಲ್ಲೇ ಹೂತಿಟ್ಟು ನಂತರ ಏನೂ ಗೊತ್ತಿಲ್ಲದೆ ಇರೋ ಥರ ಬಂದ್ಬಿಟ್ಟಿದ್ದ. ಅದಾದ್ಮೇಲೆ ಯಾವಾಗ ಸೌಮ್ಯ ಮನೆ ಕಡೆಯವರು ಮಿಸ್ಸಿಂಗ್ ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ರು, ಜೊತೆಗೆ ಸೃಜನ್ ಮೇಲೆ ನಮಗೆ ಅನುಮಾನ ಇದೆ ಅಂತ ಹೇಳಿದ್ರು. ಆಗ ಪೊಲೀಸರು ಕರ್ಕೊಂಡು ಹೋಗಿ ವರ್ಕ್ ಮಾಡಿದ್ಮೇಲೆ ಈತನ ಒಂದು ವಿಚಾರಣೆಯನ್ನು ನಡೆಸಿದ ಮೇಲೆ ಗೊತ್ತಾಗಿದ್ದು, ಹೌದು ನಾನೇ ಕೊಲೆ ಮಾಡಿದೆ ಆಕೆಯನ್ನು, ಹಾಗೆ ಶವವನ್ನು ಕೂಡ ಹೂತಿಟ್ಟಿದ್ದೀನಿ ಅಂತ ಹೇಳಿ ಈತ ಹೇಳ್ಕೊಂಡಿದ್ದಾನಂತೆ. ಸೊ ಅದರಂತೆ ಈಗ ಶವ ಹೂತಿಟ್ಟಂತಹ ಜಾಗಕ್ಕೆ ಅವನನ್ನು ಕರ್ಕೊಂಡು ಬಂದಿದ್ದಾರೆ. ಸೃಜನ್ನನ್ನು ಕರ್ಕೊಂಡು ಬಂದು ಆತ ಸ್ಥಳ ಗುರುತು ಮಾಡಿದಾನೆ, ಇಲ್ಲೇ ನಾನು ಹೂತಿಟ್ಟಿದ್ದು ಅಂತ ಹೇಳಿ. ಈಗ ಮೃತದೇಹವನ್ನು ಹೊರಗಡೆ ತೆಗೆಯುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಅದಾದ ನಂತರ ಸ್ಥಳದಲ್ಲೇನೆ ಮರಣೋತ್ತರ ಪರೀಕ್ಷೆ ಆಗುತ್ತೆ. ಅದಾದ ನಂತರ ಮತ್ತೆ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಗುತ್ತೆ. ಹೆಚ್ಚಿನ ಮಾಹಿತಿ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾರೆ. ಬಸವರಾಜ್, ಈಗ ಏನ್ ನಡೀತಾ ಇದೆ ಈಗ ಸದ್ಯಕ್ಕೆ ಸ್ಥಳದಲ್ಲಿ? ಈಗಾಗಲೇ ಮೃತದೇಹ ಹೊರಗಡೆ ತೆಗೆದ್ರ ಮರಣೋತ್ತರ ಪರೀಕ್ಷೆ ಆಗ್ತಾ ಇದೆಯಾ? ಏನ್ ಮಾಹಿತಿ ಇದೆ?
ರೆಹಮಾನ್, ಅಂದ್ರೆ ಜುಲೈ 2ನೇ ತಾರೀಕಿಗೆ ನಾಪತ್ತೆಯಾಗಿದ್ದ Koppa ತಾಲೂಕಿನ, ಚಿಕ್ಕಮಗಳೂರು ಜಿಲ್ಲೆ Koppa ತಾಲೂಕಿದು, ಆ Koppa ತಾಲೂಕಿಂದ ನಾಪತ್ತೆ ಆಗಿದ್ದ ಯುವತಿ ಸಾಗರ ತಾಲೂಕಿನ ಆನಂದಪುರ ಮುಂಬಾಳಿದೆ, ಮೊದಲೇ ಸಹ ರಸ್ತೆ ಇದೆ, ಅಲ್ಲಿ ಪತ್ತೆ ಆಗಿದ್ಲು. ಈಗ ಎಲ್ಲ ಏನು ಮರಣೋತ್ತರ ಪರೀಕ್ಷೆಗೆ ಏನು ಸಿದ್ಧಪಡಿಸಲಾಗ್ತದೆ, ಎಲ್ಲ ಕೂಡ ಸಿದ್ಧಪಡಿಸಲಾಗ್ತಾ ಇದೆ. ಅದಕ್ಕಿಂತ ಮೊದಲು ಏನು ಹೂತಾಕಿರುವಂತಹ ಶವವನ್ನು ತೆಗಿಬೇಕಾಗಿತ್ತು. ಈಗ ಏನು ಸಾಗರದ AC ಯತಿರಾಜ್ ಇದ್ದಾರೆ, ಅವರ ನೇತೃತ್ವದಲ್ಲಿ ಈ ಒಂದು ಏನು ಹೂತಿರುವಂತಹ ಶವವನ್ನು ಈಗಾಗಲೇ ಮೇಲೆತ್ತಲಾಗಿದೆ. ಮತ್ತೆ ಫಾರೆನ್ಸಿಕ್ ಏನು ಟೀಮ್ ಇದೆ, ಅದು ಕೂಡ ಬಂದೆ, ಅವರು ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಹಾಗಾಗಿ ಈ ಎಲ್ಲ ಏನು ಫಾರೆನ್ಸಿಕ್ ಏನು ಟೀಮ್ ಇದೆ, ಅವ್ರದ್ದೊಂದು ಪ್ರೊಸೀಜರ್ ಇದೆ. ಅದಾದ ನಂತರ ಮರಣೋತ್ತರ ಪರೀಕ್ಷೆ ಆಗುತ್ತೆ. ಮರಣೋತ್ತರ ಪರೀಕ್ಷೆಯನ್ನು ಇಲ್ಲೇ ಏನು ಘಟನಾ ಸ್ಥಳದಲ್ಲೇ ಮಾಡ್ಬೇಕಂತ ಈಗಾಗಲೇ ಅಲ್ಲಿರುವಂತಹ ಅಧಿಕಾರಿಗಳು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಮರಣೋತ್ತರ ಪರೀಕ್ಷೆ ಇಲ್ಲಿ ಆಗತ್ತೆ. ಅದರ ಬಳಿಕ ಕುಟುಂಬಕ್ಕೆ ಏನು ಶವ ಇದೆ, ಸೌಮ್ಯಳ ಶವನ್ನ ಹಸ್ತಾಂತರ ಮಾಡಲಾಗುತ್ತೆ. ಈಗಾಗಲೇ ಪೊಲೀಸರು ಏನಂದ್ರೆ ರಿಪ್ಪನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಾಗಿದೆ. Hosanagar ತಾಲೂಕಿನ ರಿಪ್ಪನ್ಪೇಟೆ ಇದು ಕೊಲೆ ಪ್ರಕರಣ ದಾಖಲಾದ ನಂತರ ಅವರು ಏನು ಆರೋಪಿಯನ್ನ ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ. ವಶಕ್ಕೆ ಪಡ್ಕೊಂಡ್ಬಂದು ಘಟನಾ ಸ್ಥಳಕ್ಕೆ ಮಜರ್ಗೆ ಆತನ ಏನು ಸೃಜನ್ ಇದ್ದಾನೆ, ಏನು ಕೊಲೆ ಮಾಡಿದ ಆರೋಪಿ ಇದ್ದಾನೆ, ಆತನ ಕೂಡ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಮಜರ್ ಕೂಡ ನಡೀತಾ ಇದೆ. ಇನ್ನು ಸುಮಾರು ಅರ್ಧ ಮುಕ್ಕಾಲು.
ಬಸವರಾಜ್, ಒಂದು ನಿಮಿಷ ಮಾತಾಡ್ತೀನಿ, ಒಂದೇ ನಿಮಿಷ. ಮತ್ತಷ್ಟು ಅಪ್ಡೇಟ್ಸ್ ಇದೆ ಇದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಪ್ರಿಯತಮನಿಂದ ಕೊಲೆಯಾಗಿದ್ದಂತಹ ಸೌಮ್ಯ ಶವ ಈಗಾಗಲೇ ಹೊರತೆಗೆಯಲಾಗ್ತಾ ಇದೆ. ನಮ್ಮ ಪ್ರತಿನಿಧಿ ಬಸವರಾಜ್ ಹೇಳ್ತಾ ಇದ್ರು, ಸೌಮ್ಯ ಶವ ಈಗ ಹೊರತೆಗೆದಿದ್ದಾರೆ. ಈಗ ಫೊರೆನ್ಸಿಕ್ ಟೀಮ್ನಿಂದ ಒಂದಷ್ಟು ಪ್ರೊಸೀಜರ್ಸ್ ಇದೆ. ಬಸವರಾಜ್, ನೀವು ಹೇಳ್ತಾ ಇದ್ರಿ ಈಗ ಶವ ಹೊರಗಡೆ ತೆಗೆದಿದ್ದಾರೆ, ಈಗ ಫಸ್ಟ್ FSL team ನೋಡುತ್ತೆ, ಅದಾದಮೇಲೆ ಶವ ಪರೀಕ್ಷೆಯನ್ನ ಮರಣೋತ್ತರ ಪರೀಕ್ಷೆ ನಡೆಯುತ್ತೆ ಅಂತೇಳಿ. ಅವರ ಕುಟುಂಬಸ್ಥರು ಯಾರಾದ್ರೂ ಇದ್ದಾರಾ ಬಸವರಾಜ್? ಈಗಾಗಲೇ ಬಂದಿದ್ದಾರಾ ಸ್ಥಳಕ್ಕೆ? ಯಾಕಂದ್ರೆ ಪಾಪ 2ನೇ ತಾರೀಕಿಂದ ನಮ್ಮ ಮಗಳು ನಾಪತ್ತೆ ಆಗಿದ್ದಾಳೆ ಅಂತ ಹೇಳಿ ಅನ್ಕೊಂಡಿದ್ರು. ಈಗ ನೋಡಿದ್ರೆ ಆಕೆನ ಕೊಲೆ ಮಾಡಿಬಿಟ್ಟಿದ್ದಾರೆ, ಈಗ ಶವ ಸಿಗ್ತಾ ಇದೆ, ಅದು ಆಲ್ರೆಡಿ ಹೂತಿಟ್ಟಿರುವಂತಹ ಶವ, ಈಗ ಮತ್ತೆ ಅದನ್ನ ಅಂತ್ಯ ಸಂಸ್ಕಾರ ಮಾಡಬೇಕು. ಏನ್ ಹೇಳ್ತಾರೆ ಅವರ ಕುಟುಂಬಸ್ಥರು ಬಸವರಾಜ್?
ರೆಹಮಾನ್, ಈ ಘಟನಾ ಸ್ಥಳದಲ್ಲಿ ಏನು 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 ಶವ ಹೂತು ಹಾಕಿದ್ರು, ಆ ಸ್ಥಳದಲ್ಲಿ ಕೂಡ ಈಗಾಗಲೇ ಏನು ಆರೋಪಿನ ಕರ್ಕೊಂಡ್ಬರಲಾಗಿದೆ, ಸೃಜನ್ ಅಂತ ಹೇಳಿ. ಆತನ ಸಮ್ಮುಖದಲ್ಲಿ ಎಲ್ಲ ಕೂಡ ಆರೋಪಿ ಇದೆ. ಆತನ ಸ್ಥಳ ತೋರಿಸಿ ಅದ ನಂತರ ಶವವನ್ನು ಈಗಾಗಲೇ ಹೊರತೆಗೆಯಲಾಗಿದೆ. ಅದರ ಜೊತೆಗೆ ಏನು ಈ ಮೃತ ಸೌಮ್ಯ ಇದ್ದಾಳೆ, ಅವರ ಸಹೋದರಿ ಸುಮಾ ಇದ್ದಾಳೆ. ಆ ಸುಮಾಳ ಮತ್ತೆ ಅವರ ಸಂಬಂಧಿಕರು ಇಲ್ಲಿ ಘಟನಾ ಸ್ಥಳದಲ್ಲಿದ್ದಾರೆ. ಏನು ಅಕ್ಕ ಇದ್ದಾಳೆ, ತನ್ನ ತಂಗಿಯನ್ನ ಕಳೆದುಕೊಂಡ ಇನ್ನು ರೋದನೆ ಇದೆ. ಆ ರೋದನೆ ತನ್ನ ರೋದನೆ ಕೂಡ ಆಕ್ರಂದನ ಮುಗಿಲು ಮುಟ್ಟಿದೆ ಎಂಬುದು. ಅಲ್ಲಿ ಸ್ಥಳದಲ್ಲಿ ಕೂಡ ಅವಳು ಕಣ್ಣೀರು ಹಾಕ್ತಿದ್ದಾಳೆ. ಅಂದ್ರೆ ಈ ಇಷ್ಟೊಂದು ಅಮಾನುಷ್ಯವಾಗಿ ಆತ ಕೊಲೆ ಮಾಡಿದ್ದಾನೆ, ಅದನ್ನ ನೋಡ್ಬಿಟ್ಟು ಆ ಶವವನ್ನು ಹೊರತೆಗೆಯಲಾಗಿದೆ. ಆ ಶವ ಕೂಡ ಅಂದ್ರೆ 20 ದಿನಗಳ ಕಾಲ ಅಲ್ಲಿ ಏನು ಹೂತ್ ಹಾಕಿದ್ದಾನೆ. ಹಾಗಾಗಿ ಏನು ಬಾಡಿ ಕೂಡ ಶೇಕಡ 30 ರಿಂದ 40% ಬಾಡಿ ಕೊಳತು ಹೋಗಿದೆ, ಮೃತದೇಹ ಕೊಳತು ಹೋಗಿದೆ. ಹಾಗಾಗಿ ಅದನ್ನ ನೋಡ್ಬಿಟ್ಟು ಕೂಡ ತುಂಬಾ ಸಂಕಟ ಆಗ್ತದೆ, ನೋವನ್ನು ವ್ಯಕ್ತಪಡಿಸಿದ್ದಾರೆ ಕುಟುಂಬಸ್ಥರಿದ್ದಾರೆ. ಈ ಒಂದು ಪ್ರೆಷರ್ ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆಯಿಂದ ಪೊಲೀಸರು ಕೂಡ ಏನು ಮಹಜರ್ ಪ್ರಕ್ರಿಯೆಯನ್ನ ಮುಂದುವರಿಸಿದ್ದಾರೆ. ಈಗಾಗಲೇ ಶವವನ್ನು ಹೊರತೆಗೆಯಲಾಗಿದೆ. ಇದರ ನಂತರ ಮುಂದಿನ ಪ್ರಕ್ರಿಯೆ ಆಗಿದೆ. ಮರಣೋತ್ತರ ಪರೀಕ್ಷೆಯನ್ನು ಕೂಡ ಸ್ಥಳದಲ್ಲೇ ಮಾಡಲಾಗ್ತದೆ. ಅದರ ಬಳಿಕ ಏನು ಮೃತನ ಕುಟುಂಬಸ್ಥರಿದ್ದಾರೆ ಅವರಿಗೆ ಮೃತದೇಹನ ಹಸ್ತಾಂತರ ಮಾಡಲಾಗುತ್ತೆ. ಜೊತೆಗೆ ರೆಹಮಾನ್, ಗಮನಿಸಬೇಕಾದ ವಿಷಯ ಅಂತಂದ್ರೆ ಸೌಮ್ಯ ಕೂಡ ಒಂದು ಏನು ತುಂಬಾ ಬಡ ಕುಟುಂಬ, ಹಿಂದುಳಿದ ವರ್ಗ ಕುಟುಂಬ ಆಗಿದ್ದಾಳೆ, ತುಂಬಾ ಬಡತನದಲ್ಲಿರುವಂತಹ ಕುಟುಂಬ ಆಗಿದೆ. ಅವರು ಕಳೆದ 3 ದಿನಗಳಿಂದ ಏನು ಈ ಪ್ರಕರಣ ಪತ್ತೆಯಾಯಿತು, ಅದರ ನಂತರ ಸಾಕಷ್ಟು ರೋದನೆ ಪಡ್ಕೋತಿದ್ದಾರೆ, ಸಂಕಟ ಪಡ್ಕೋತಿದ್ದಾರೆ. ಈ ಒಂದು ರೀತಿಯಲ್ಲಿ ಏನು ಸೌಮ್ಯನ ಕೊಲೆ ಮಾಡಲಾಗಿದೆ ಅಂತ ಮಾಹಿತಿ ಸಿಕ್ತು. ಅದರ ನಂತರ ಈಗ ಅವರು ಕೂಡ ಘಟನಾ ಸ್ಥಳಕ್ಕೆ ಬಂದರೆ ತುಂಬಾ ಬೇಸರ ನೋವನ್ನು ಹೊರಹಾಕ್ತಿದ್ದಾರೆ. ಈ ಒಂದು ಪ್ರಕರಣದ ಬಗ್ಗೆ ಅವರು ಕೂಡ TV9 ಕೂಡ ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು, ಒಂದು ಆತನ ಏನ ಕೊಲೆ ಮಾಡಿದ ಆರೋಪಿ ಇದ್ದಾನೆ, ಆತನಿಗೆ ತಕ್ಕ ಶಿಕ್ಷೆ ಆಗ್ಬೇಕಂದ್ರೆ ಕುಟುಂಬಸ್ಥರು ಕೂಡ ಒತ್ತಾಯ ಮಾಡ್ತಿದ್ದಾರೆ.
Okay
Rahman.
okay, thank you Basavaraj.